KODAGU CHANNEL ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ರಂಜಿತ್ ಕೌಲಪಾರ. ಮಡಿಕೇರಿ ದಸರಾ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಮಡಿಕೇರಿ ದಸರಾ ಉತ್ಸವಕ್ಕೆ ಸುಮಾರು ಇನ್ನೂರು ವರ್ಷಗಳ ಇತಿಹಾಸ ಇದೆ, ನಿಮ್ಗೆಲ್ಲ ಅದ್ರ ಬಗ್ಗೆ ತಿಳಿದಿದೆ. ಆ ನಾಲ್ಕು ಶಕ್ತಿ ದೇವತೆಗಳ ಕರಗ ಉತ್ಸವಕ್ಕೆ ಮಾತ್ರ ಸೀಮಿತ ಆಗಿತ್ತು ಮೊದಲು ಮಡಿಕೇರಿ ದಸರಾ ಸುಮಾರು ವರ್ಷಗಳ ಹಿಂದೆ. ಈಗ ಅದರ ಆ ರೂಪುರೇಷೆ ಎಲ್ಲ ಬದಲಾಗಿ ಈ ಬದಲಾದ ಸನ್ನಿವೇಶದಲ್ಲಿ ಗತವೈಭವದಿಂದ ಮಡಿಕೇರಿ ದಸರಾ ಈಗ ನಡೀತಾ ಇದೆ. ಇಡೀ ವಿಶ್ವ ಮಟ್ಟದಲ್ಲೇ ತಿರುಗಿ ನೋಡುವಂತ ದಸರಾ ಉತ್ಸವ ಈಗ ಮಡಿಕೇರಿ ದಸರಾ ಉತ್ಸವ ಆಗಿದೆ. ಹತ್ತು ದಶಮಂಟಪಗಳು, ಸುಮಾರು ಮೂರು ಕೋಟಿಗೂ ಅಧಿಕ ವೆಚ್ಚದಲ್ಲಿ ದಶಮಂಟಪಗಳ ಶೋಭಾಯಾತ್ರಾ ಕಾರ್ಯಕ್ರಮ ಶೋಭಾಯಾತ್ರೆ ಕಾರ್ಯಕ್ರಮ ನಡೀತದೆ. ದ ವಿಜಯದಶಮಿ ದಿನ, ಆ ದಿನ ಮಡಿಕೇರಿಗೆ ಲಕ್ಷಾಂತರ ಜನ ಹರಿದು ಬರ್ತಾರೆ. ಹಾಗೆ ಹತ್ತು ದಿನಗಳ ಕಾಲ ಕೂಡ ಮಡಿಕೇರಿ ಗಾಂಧಿ ಮಂಟಪದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತದೆ. ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರು ಬಂದು ಅಲ್ಲಿ ಭಾಗವಹಿಸಿ ಲಕ್ಷಾಂತರ ಜನರನ್ನ ಮನರಂಜಿಸ್ತಾರೆ. ಈ ದಸರಾ ಉತ್ಸವಕ್ಕೆ ಕಾರ್ಯಾಧ್ಯಕ್ಷರ ಸ್ಥಾನ ತುಂಬಾ ಮುಖ್ಯ. ಅದೇ ರೀತಿ ಕಳೆದ ಎರಡು ವರ್ಷದಿಂದ ಕಾರ್ಯಾಧ್ಯಕ್ಷರಾಗಿ ಮಡಿಕೇರಿ ದಸರಾ ಕಾರ್ಯಾಧ್ಯಕ್ಷರಾಗಿ ಪ್ರಕಾಶ್ ಆಚಾರ್ಯ ಅವರು ಕಾರ್ಯನಿರ್ವಹಿಸಿದ್ದಾರೆ. ಈಗ ನೂತನ ಕಾರ್ಯಾಧ್ಯಕ್ಷರು ಬೇಕಾಗಿದ್ದಾರೆ ಮಡಿಕೇರಿ ದಸರಾಕ್ಕೆ. ಒಬ್ರು ಒಳ್ಳೆಯ ಪ್ರಬಲ ಕಾರ್ಯಾಧ್ಯಕ್ಷರು ಅವಶ್ಯಕತೆ ಮಡಿಕೇರಿ ದಸರಾಕ್ಕಿದೆ. ಈಗ ದಶಮಂಟಪ ಸಮಿತಿ ಅಧ್ಯಕ್ಷ ಸ್ಥಾನ ಕೂಡ ಈಗಾಗಲೇ ಆಯ್ಕೆ ಆಗಿದೆ. ಹರೀಶ್ ಅಣ್ವೇಕರ್ ಅವರು, ಕೋಟೆ ಗಣಪತಿ ದೇವಸ್ಥಾನದ ಹರೀಶ್ ಅಣ್ವೇಕರ್ ಅವರು ಈಗ ದಶಮಂಟಪ ಸಮಿತಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈಗ ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ಈಗಾಗಲೇ ಹಲವರು ಆಕಾಂಕ್ಷಿಗಳಿದ್ದಾರೆ. ನಮ್ಮೊಂದಿಗೀಗ ಪ್ರಬಲ ಆಕಾಂಕ್ಷಿ, ಹಿರಿಯ ರಾಜಕಾರಣಿ, ಉದ್ಯಮಿ ಹಾಗೂ ಕೋದಂಡರಾಮ ದೇವಾಲಯ ಸಮಿತಿಯಲ್ಲಿ ಸುಮಾರು ಮೂರು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ಅವರ ಅಧ್ಯಕ್ಷತೆಯಲ್ಲಿ ಕೋದಂಡರಾಮ ದೇವಸ್ಥಾನಕ್ಕೆ ಪ್ರಶಸ್ತಿ ಕೂಡ ಬಂದಿದೆ ಅಂತ ನಾನು ಕೇಳ್ಪಟ್ಟಿದ್ದೆ. ಈಗ ಅವರು ಗೌರವ ಅಧ್ಯಕ್ಷರಾಗಿ ಕೋದ ಕೋದಂಡರಾಮ ದೇವಾಲಯ ಸಮಿತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಶ್ರೀಮತಿ ಜಯಂತಿ ಶೆಟ್ಟಿ ಅವರು ನಮ್ಮೊಂದಿಗಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಮೇಡಮ್. ಸ್ವಾಗತ ಮೇಡಮ್.
ನಮಸ್ತೆ
ನಮಸ್ತೆ. ಕೋದಂಡರಾಮ ದೇವಾಲಯ ಸಮಿತಿಯಲ್ಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ರಿ. ತಮ್ಮ ರಾಜಕೀಯ ಜೀವನದಲ್ಲೂ ಕೂಡ ಹಲವು ಕೆಲಸಗಳನ್ನ ಮಾಡಿದ್ರಿ. ತಾಲೂಕು ಪಂಚಾಯತಿಯಲ್ಲೂ ಕೆಲಸ ಮಾಡಿದ ಅನುಭವ ನಿಮ್ಮಲ್ಲಿದೆ, ದಸರಾ ಸಮಿತಿಯಲ್ಲೂ ಕೆಲಸ ಮಾಡಿದ ಅನುಭವ ಇದೆ. ಮೊದಲಿಗೆ ನಮ್ಮ ವೀಕ್ಷಕರಿಗೆ ಒಂದು ಸಣ್ಣ ಕಿರು ಪರಿಚಯವನ್ನ ಮಾಡ್ಕೊಡಿ ಮೇಡಮ್.
ಸಮಾಜ ಸೇವೆಯಲ್ಲಿ ಮೂವತ್ತು ವರ್ಷದ ಅನುಭವ. ಪ್ರಾಥಮಿಕವಾಗಿ ಇಲ್ಲಿ ಗಾಳಿಬೀಡಿನ ನಿವಾಸಿಯಾಗಿದ್ದು, ಯುವ ಸಪ್ತಾಹದ ಮೂಲಕ ನಾನು ಯುವತಿ ಮಂಡಳಿಯ ಅಧ್ಯಕ್ಷರಾಗಿ ಗಾಳಿಬೀಡಿನಲ್ಲಿ ಸಮಾಜ ಸೇವೆಯನ್ನು ತೊಡಗಿಸ್ಕೊಂಡೆ. ತದನಂತರ ಗ್ರಾಮ ಪಂಚಾಯತ್ ಚುನಾವಣೆಗೆ ಬಂದಾಗ ಪಕ್ಷೇತರವಾಗಿ ಚುನಾವಣೆ ಮಾಡಿ ಅದರಲ್ಲೂ ಗೆಲುವನ್ನು ಸಾಧಿಸಿ ರಾಜಕೀಯಕ್ಕೆ ಬಿಜೆಪಿಯಿಂದ ಪ್ರವೇಶ ಪಟ್ಟೆ. ಹಾಗಾಗಿ ಕೆಲವು ವರ್ಷಗಳ ನಿರಂತರವಾದ ಶ್ರಮ ನಮ್ಮಲ್ಲಿ ಇತ್ತು. ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಎ ಪಿ ಎಂ ಸಿಗೆ ಮೂರ್ನಾಡು ಕ್ಷೇತ್ರದಿಂದ ಎ ಪಿ ಎಂ ಸಿಯಲ್ಲಿ ಅತ್ಯಧಿಕ ಮತದಿಂದ, ಅಂದ್ರೆ ಎ ಪಿ ಎಂ ಸಿ ಅಂದ್ರೆ ಅದು ಜಮ್ಮ ಹೋಲ್ಡರ್ಸ್ಗೆ ಮಾತ್ರ ಮತದಾನ ಇರೋದು, ಸಾಮಾನ್ಯವಾಗಿ ಎಲ್ಲರಿಗೂ ಮತ ಇರೋದಿಲ್ಲ. ಯಾರು ಆರ್ ಟಿ ಸಿನಲ್ಲಿ ಹೆಸರು ನೋಂದಣಿ ಪಟ್ಟಿರ್ತಾರೆ ಅಂಥವರಿಗೆ ಮತ ಇರುತ್ತೆ. ಆ ಕ್ಷೇತ್ರದಲ್ಲಿ ಮೂರ್ನಾಡಿನಲ್ಲಿ ನನ್ನನ್ನು ಅತ್ಯಧಿಕ ಮತದಿಂದ ಗೆಲುವನ್ನು ಸಾಧಿಸಿ ಮಡಿಕೇರಿಯ ಎ ಪಿ ಎಂ ಸಿಯ ಅಧ್ಯಕ್ಷರಾಗಿ, ಕೊಡಗು ಜಿಲ್ಲಾ ಎ ಪಿ ಎಂ ಸಿಯ ಪ್ರತಿನಿಧಿಯಾಗಿ, ಕರ್ನಾಟಕ ರಾಜ್ಯದ ಏಕೈಕ ಮಹಿಳಾ ಅಧ್ಯಕ್ಷರು, ಮಹಿಳಾ ಸದಸ್ಯರಾಗಿ, ಇಡೀ ದೇಶದಲ್ಲೇ ಪ್ರಥಮ ಮಹಿಳಾ ಅಧ್ಯಕ್ಷರು ಅನ್ನುವ ಒಂದು ಹೆಗ್ಗಳಿಕೆಗೆ ಪಾತ್ರಳಾಗಿದ್ದೆ. ಹಾಗಾಗಿ ರಾಜಕೀಯದ ಒಂದು ಆ ಅನುಭವ ನಿಜವಾಗಿಯೂ ಅವಿಸ್ಮರಣೀಯ.
ಈಗ ಪ್ರಸ್ತುತ ನೀವು ರಾಜಕೀಯದಲ್ಲಿ ಸಕ್ರಿಯರಾಗಿದ್ದೀರಾ, ಯಾವ ಪಕ್ಷದಲ್ಲಿ?
ಹೌದು. ಇಲ್ಲ, ನಾನು ಕಾಂಗ್ರೆಸ್ನಲ್ಲಿದ್ದೇನೆ. Congress Karnataka K P C C ಸೇವಾದಳದ ರಾಜ್ಯದ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೆ. ಪ್ರಥಮವಾಗಿ ಕೊಡಗು ಜಿಲ್ಲಾ ಕಾಂಗ್ರೆಸ್ ಸೇವಾದಳದ ಅಧ್ಯಕ್ಷರಾಗಿದ್ದೆ. ಈಗಲೂ ಸೇವಾದಳದಲ್ಲಿ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ನಿರಂತರವಾಗಿ ಕಾರ್ಯಕರ್ತಳಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಸುಮಾರು ಮೂವತ್ತು ವರ್ಷಗಳಿಂದ ನೀವು ರಾಜಕೀಯ ಕ್ಷೇತ್ರ ಹಾಗೂ ಸಮಾಜ ಸೇವೆ ಕ್ಷೇತ್ರದಲ್ಲಿ ಎರಡೂ ಕ್ಷೇತ್ರದಲ್ಲಿ ಭಾಗಿಯಾಗಿದ್ದೀರಾ.
ಹೌದು, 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 ಹೌದು,
ಒಬ್ಬ ಮಹಿಳೆಯಾಗಿ ನಿಮ್ಗೆ ಜವಾಬ್ದಾರಿ ಜಾಸ್ತಿ ಇರ್ತದೆ, ಮನೆ ಕಡೆನೂ ಜವಾಬ್ದಾರಿ ಜಾಸ್ತಿ ಇರ್ತದೆ.
ಹೌದು, ಹೌದು.
ಮನೆಯ ಬೆಂಬಲ ಹೇಗಿತ್ತು? ಮನೆಯಲ್ಲಿ ಯಾರ್ಯಾರು ಇದ್ದಾರೆ ಅವರ ಒಂದು ಸಣ್ಣ ಪರಿಚಯ ಮಾಡ್ಬೋದು.
ಮನೆಯಲ್ಲಿ ನಾನು ರಾಜಕೀಯ ಪ್ರವೇಶ ಮಾಡಿದಾಗ ನನ್ನ ತಂದೆ, ನನ್ನ ಗಂಡ, ಇಬ್ರು ಸಣ್ಣ ಮಕ್ಕಳು. ನನ್ನ ಎಲ್ಲ ಒಂದು ರಾಜಕೀಯವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ನನ್ನ ಉನ್ನತಿಗೆ ಮೊದಲನೆಯಾಗಿ ನನ್ನ ಪತಿದೇವರು ಕಾರಣ ಅಂತ ಹೇಳ್ಬೋದು. ಅವರೆಲ್ಲ ಸಹಕಾರ ನಮಗೆ ಸಿಕ್ಕಿದಾಗಿ ಮತ್ತು ಮಕ್ಕಳನ್ನು ಎಲ್ಲ ಸಲುವ ಎಲ್ಲ ದೃಷ್ಟಿಯಿಂದಲೂ ನಮಗೆ ಅನುಕೂಲ ಆಗಿ ನಾವು ಅದನ್ನ ಒಂದು ಸಕ್ಸಸ್ ಕಾಣ್ಲಿಕ್ಕೆ ಅನುಕೂಲ ಆಯ್ತು.
ಈಗ ಪ್ರಸ್ತುತ ದಸರಾ ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ನೀವು ಪ್ರಬಲ ಆಕಾಂಕ್ಷಿ ಅಂತ ಹೇಳ್ಕೊಂಡಿದ್ದೀರಾ.
ಹೌದು,
ಮಹಿಳೆ ಈ ಬಾರಿ ಎಲ್ಲಾದ್ರೂ ಮಹಿಳೆ ಕಾರ್ಯಾಧ್ಯಕ್ಷರಾದ್ರೆ ಇತಿಹಾಸದಲ್ಲೇ ಅದೊಂದು ಮೈಲಿಗಲ್ಲು ಆಗ್ಬಹುದೇನೋ. ಈವರೆಗೆ ಯಾರು ಮಹಿಳಾ ಅಧ್ಯಕ್ಷರಾಗಿಲ್ಲ ಅಂತ ನನ್ನ ಒಂದು ತಿಳುವಳಿಕೆ.
ಹೌದು,
ಕಾರ್ಯಾಧ್ಯಕ್ಷ ಸ್ಥಾನ ಏನಿದೆ ತುಂಬಾ ಮಹತ್ವದ ಸ್ಥಾನ ಮತ್ತೆ ತುಂಬಾ ಕೆಲಸಗಳಿರ್ತದೆ.
ಹೌದು,
ಮಡಿಕೇರಿ ದಸರಾ ಅಂದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ವೆಚ್ಚಗಳಿರ್ತದೆ.
ಹೌದು.
ಅದಕ್ಕೆ ನೀವು ಹೇಗೆ ತಯಾರಾಗಿದ್ದೀರಾ ಮತ್ತೆ ದಸರಕ್ಕೂ ನಿಮಗೂ ಹೇಗೆ ನಂಟು, ಈ ಕೋದಂಡರಾಮ ದೇವಾಲಯಕ್ಕೂ ನಿಮ್ಗೆ ಹೇಗೆ ನಂಟು, ಅದು ಅದ್ರ ಬಗ್ಗೆ ಸ್ವಲ್ಪ.
ಹ್ಮ್. ಈಗ ನಾವು ಮುಕ್ತವಾಗಿ ಮಾತಾಡೋದಾದ್ರೆ ಕೊಡಗು ಜಿಲ್ಲಾ ನಾನು ಕಾಂಗ್ರೆಸ್ನಲ್ಲಿ ಸಕ್ರಿಯವಾಗಿದ್ದೆ. ಕೆಲವು ಪಕ್ಷದ ಸಂಘಟನೆಯ ಕೊರತೆಯಿಂದ, ಪಕ್ಷದಲ್ಲಿ ಇರ್ತಕ್ಕಂಥ ನಾಯಕರ ನಾಯಕತ್ವದ ಕೊರತೆಯಿಂದಾಗಿ ಪಕ್ಷ, ಕಾಂಗ್ರೆಸ್ ಪಕ್ಷ ಆ ದಿನಗಳ ನೆನಪು ಬರೀ ಶೂನ್ಯ ಆಗಿತ್ತು, ಸಂಘಟನೆ ಇರ್ಲಿಲ್ಲ, ನಾಯಕತ್ವ ಕೊರತೆ. ಹಾಗಾಗಿ ನಾವು ಮನಸ್ಸಿಗೆ ಬೇಜಾರಾಗಿ ಯಾವುದು ಬೇಡ ಅಂತ ಪಕ್ಷ ಅನ್ನೋದು ನಾವು ಸೋನಿಯಾ ಗಾಂಧಿಯ ಒಂದು ತತ್ವ ಸಿದ್ಧಾಂತನ ಮೆಚ್ಚಿ ಬಂದದ್ದ ಕಾರಣ ಹಾಗಾಗಿ ನಾವು ತಟಸ್ಥ ರಾಜಕಾರಣಿಯಾಗಿ, ತಟಸ್ಥ ಕಾಂಗ್ರೆಸ್ ಕಾರ್ಯಕರ್ತೆಯಾಗಿ ಇದ್ವಿ. ಎಲ್ಲಿವರೆಗೆ ಅಂದ್ರೆ ಕೆಲವು ಸಮಿತಿಯಲ್ಲಿ ಸೀಟ್ಗಳನ್ನ ಹಂಚಿಕೆ ಮಾಡ್ತಾರೆ, ಹಿಂಬದಿಯಿಂದ ಬಿ ಫಾರ್ಮ್ ಯಾರಿಗೋ ಕೊಡ್ತಾರೆ. ಈ ತರ ನಾಯಕತ್ವದ ಕೊರತೆಯಿಂದಾಗಿ ನಾವು ಆ, ತಟಸ್ಥಾಗಿದ್ವಿ. ಹಾಗಾಗಿ ಖೋ ರಾಮನ ಹಿನ್ನೆಲೆ, ರಾಮನ ಭಕ್ತೆ, ಕೋದಂಡರಾಮ ಟೆಂಪಲ್ಗೆ ನಮ್ಮನ್ನ ಅಧ್ಯಕ್ಷರಾಗಿ ಮಾಡ್ಬೇಕು ಅಂತ ಮನವಿ ಬಂದಾಗ ಹೃತ್ಪೂರ್ವಕವಾಗಿ ಒಪ್ಕೊಂಡು ಅಲ್ಲಿ ನಾನು ದಸರಾ ಸಮಿತಿಯ ಅಧ್ಯಕ್ಷರಾಗಿ ಮೂರು ವರ್ಷ ಸತತವಾಗಿ ದುಡಿದು ಯಶಸ್ವಿಯನ್ನ ಕಂಡಿದ್ದೇವೆ. ಮತ್ತೆ ಕೋದಂಡರಾಮದಲ್ಲಿ ಇರ್ತಕ್ಕಂತ ಮಕ್ಕಳು ಏನು ಭಕ್ತ ವೃಂದ ಇದೆ ಮತ್ತು ಯುವಕ ಮಿತ್ರರಿದ್ದಾರೆ, ಸಮಿತಿಯವರಿದ್ದಾರೆ, ಒಳ್ಳೆಯ ಒಂದು ಸ್ನೇಹಿತರ ಮತ್ತು ಭಕ್ತಿ ಬಾಂಧವ್ಯದಿಂದ ಮೆರೆಯುವಂತ ಒಂದು ಸಂಘಟನೆ ಅದು. ಹಾಗಾಗಿ ಕಳೆದ ಹತ್ತು ಇಪ್ಪತ್ತೈದು ವರ್ಷದಿಂದಲೂ ನಾನು ಕೋದಂಡರಾಮನ ರಾಮನವಮಿ ಇರ್ಬೋದು, ದಸರಾ ಇರ್ಬೋದು, ಪ್ರತಿಯೊಂದು ಹೆಜ್ಜೆಯಲ್ಲಿ ಸಹ ಕೋದಂಡರಾಮನ ಸದಾ ಭಕ್ತಿಯಾಗಿ ನಾನು ನಿರಂತರವಾಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗೆಯೇ ನಾವು ದಸರಾ ಅಂದಾಗ ಇವತ್ತು ಕಾರ್ಯಾಧ್ಯಕ್ಷಗ ಪ್ರಬಲ ಆಕಾಂಕ್ಷಿ ಅಂತ ನೀವು ಕೇಳ್ತಾ ಇದ್ರೆ ಸತ್ಯವಾಗಿ ಹೌದು. ಇದಕ್ಕೆ ಕಾರಣ ಏನಂದ್ರೆ ಈಗ ನಮಗೆ ಕಾಂಗ್ರೆಸ್ನಲ್ಲಿ ಕಳೆದ ಎರಡು ವರ್ಷದಿಂದ ನೊಂದ ಕಾರ್ಯಕರ್ತರಿಗೆ ಇವತ್ತು ನ್ಯಾಯ ಸಿಗ್ತಾ ಇದೆ ಇತ್ತೀಚೆಗೆ. ಹಾಗಾಗಿ ಇವತ್ತು ಕಾಂಗ್ರೆಸ್ನಲ್ಲಿ ನಾನು ಎಂ ಎಲ್ ಎ ಹೆಸರು ಹೇಳಲೇಬೇಕಾಗತ್ತೆ. ಇಬ್ರು ಕೊಡಗ್ನಲ್ಲಿ ಪೊನ್ನಣ್ಣ ಇರ್ಬೋದು, ಮಂತರಣ್ಣ ಇರ್ಬೋದು. ಇಲ್ಲಿ ಎಲ್ಲಿ ಕಾಂಗ್ರೆಸ್ಗೆ ಮನ್ ಹಿರಿಯ ಕಾರ್ಯಕರ್ತರಿದ್ದಾರೆ, ಕಾಂಗ್ರೆಸ್ ಅಲ್ಲಿ ಯಾರು ಕೆಲಸ ಮಾಡ್ತಾರಂತ ಅವರು ಅದನ್ನ ಗುರುತು ಮಾಡಿ ಎಲ್ರಿಗೂ ನ್ಯಾಯ ಕೊಡುವಂತ ಕೆಲಸ ಆದಾಗ ನಮಗೂ ಒಂದು ಹಿಡಿಬೇಕು, ಸಾಧನೆ ಮಾಡ್ಬೇಕು, ಇಷ್ಟು ವರ್ಷ ತಟಸ್ಥ ಕೂತಿದ್ದೀವಲ್ಲ, ಇದನ್ನೆಲ್ಲ ನಿರೀಕ್ಷೆಗೂ ಮೀರಿ ಕೆಲಸ ಮಾಡ್ಬೇಕು ಅನ್ನುವ ಹಂಬಲ ನಮ್ಮಲ್ಲಿದೆ. ಮತ್ತೆ ದಸರಾದ ವಿಚಾರ ಬಂದಾಗ ಮಂಟಪದಲ್ಲಿ ಕಷ್ಟ ಎಷ್ಟಿದೆ, ಮಂಟಪದವರಿಗೆ ಟ್ಯಾಬ್ಲೋಗಳನ್ನು ಹೇಗ್ ಮಾಡ್ತಾರೆ, ಎಷ್ಟು ಡೊನೇಷನ್ ಮಾಡ್ತಾರೆ, ಸಾಲ ಮೂಲ ಮಾಡ್ಕೊಂಡು ಅದ್ರ ನೋವು ನನಗೂ ಒಂದು ಅನುಭವ ಆಗಿದೆ. ಆ ಅನುಭವದಿಂದಾಗಿ ಇಂಥ ನೋವುಗಳನ್ನ ಪ್ರತಿ ಹತ್ತು ಮಂಟಪ ಇರ್ಲಿ, ನಾಲ್ಕು ಕರಗ ಇರ್ಲಿ, ಎಲ್ರಿಗೂ ಸಹ ಆ ನೋವಿಂದ ಆಚೆ ಬರ್ಬೇಕು. ಅವರಿಗೆ ಸರಿಯಾದ ಒಂದು ವ್ಯವಸ್ಥೆಯಲ್ಲಿ ದಸರಾ ಆಚರಣೆ ಮಾಡುವಂತ, ದಸರಾ ಅಂದ್ರೆ ನಾಡ ಹಬ್ಬ, ಜನ ಎಲ್ಲ ಖುಷಿ ಖುಷಿಯಿಂದ ಮಾಡ್ಬೇಕು. ಇಂಥ ಖುಷಿ ತರುವ ವಿಚಾರದಲ್ಲಿ ಕೆಲವು ನಾವು ಲಾಸ್ಟ್ ಇಯರ್ ಸಮೇತ ನಾನು ದಸಮಂಟಪದ ಕಾರ್ಯಾಧ್ಯಕ್ಷೆಯಾಗಿ ಕೆಲಸ ಮಾಡ್ತಿದ್ದೆ. ನಮಗೆ ಎಲ್ಲಿ ಖುಷಿ ತರುತ್ತೆ ಹಿಂದ್ಗಡೆ ಒಂದು ಒಂದು ಭಯ ಇರುತ್ತೆ, ಅಯ್ಯೋ ಪೊಲೀಸರು ಕೇಸ್ ಹಾಕ್ತಾರ, ಡಿಜೆ ಮಾಡ್ಬೋದಾ, ಇನ್ನೊಂದ್ ಮಾಡ್ಬೋದಾ. ಇದೆಲ್ಲ ವ್ಯವಸ್ಥೆ ಮುಕ್ತ ಆಗಿ ಕೊಡಗಿನ ಜನರು ದಸರಾವನ್ನ ಒಳ್ಳೆಯ ಆಚರಣೆಯನ್ನ ಖುಷಿಯಿಂದ ಮಾಡ್ಬೇಕು, ಹಬ್ಬದ ವಾತಾವರಣ ಸೃಷ್ಟಿಯಾಗ್ಬೇಕು, ಅದಕ್ಕೆ ಇರತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ಬೇಕನ್ನುವ ಹಂಬಲ. ಮತ್ತು ನನಗೆ ಒಂದು ಹತ್ತು ದಸಮಂಟಪ ಇರ್ಬೋದು, ನಾಲ್ಕು ಕರಗ ಮಂದಿರ, ನನಗೆ ಇರತಕ್ಕಂಥ ಸಹಕಾರ. ಎಲ್ಲರೂ ಆಕಾಂಕ್ಷಿಗಳಿದ್ದಾರೆ, ನಾನು ಒಬ್ಬ ಆಕಾಂಕ್ಷಿ. ಆದ್ರೂ ಇದು ರಾಜಕೀಯ ರಹಿತವಾದ ಒಂದು ಹಬ್ಬ. ಹಾಗಾಗಿ ಇಲ್ಲಿ ರಾಜಕೀಯವನ್ನ ನಾವು ಬೆರೆತು ಏನು ಮಾಡೋದಿಲ್ಲ. ಎಲ್ಲರೂ ನಾವು ಒಂದೇ ತಾಯಿಯ ಮಕ್ಕಳಾಗಿ ಒಂದು ಅವಿರೋಧ ಆಯ್ಕೆಯ ಮೂಲಕ ಮಾಡ್ಕೊಂಡು ನಾವು ಮಾಡ್ತೀವಿ.
ವೀಕ್ಷಕರೇ, ಈಗ ಮೇಡಮ್ ಹೇಳಿದಾಗೆ ನಮ್ಗೆ ಬಹುತೇಕರಿಗೆ ಗೊತ್ತಿರುವಂತದ್ದು ಆ ಹತ್ತು ದಿನದ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತೆ ಕರಗ ಏನು ನಗರ ಪ್ರದಕ್ಷಿಣೆ ಆಗ್ತದೆ ಅದು, ಮತ್ತೆ ಕೊನೆಯ ದಿನದಲ್ಲಿ ಏನಾಗ್ತದೆ ಹತ್ತು ದಶಮಂಟಪಗಳ ಒಂದು ವಿಜೃಂಭಣೆಯಿಂದ ಆಗುವಂತಹ ಶೋಭಾಯಾತ್ರೆ ಕಾರ್ಯಕ್ರಮಗಳು ಮಾತ್ರ. ಆದ್ರೆ ಹಿಂದೆ ಮೇಡಮ್ ಹೇಳಿದಾಗೆ ಸುಮಾರು ಮೂರರಿಂದ ನಾಲ್ಕು ತಿಂಗಳುಗಳ ನೂರಾರು ಸಾವಿರಾರು ಯುವಕರ ಪರಿಶ್ರಮ ಇರ್ತದೆ, ಹಗಲು ರಾತ್ರಿ ಅವರ ತ್ಯಾಗ ಇರ್ತದೆ, ಮನೆ ಮಠ ಬಿಟ್ಟು ಬಂದು ಅವ್ರು ಕೆಲಸ ಮಾಡ್ತಾ ಇರ್ತಾರೆ.
ಹೌದು
ಸೊ ಅನುಭವ ಎಲ್ಲ ಸ್ವತಃ ಮೇಡಮ್ಗೂ ಇದೆ, ಅವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಮೇಡಮ್, ಈಗ ದಸರಾ ಕಾರ್ಯಾಧ್ಯಕ್ಷ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಾ. ಕಳೆದ ಬಾರಿ ಡಾಕ್ಟರ್ ಮಂತ್ರಗೌಡ ಅವರು ಏನು ಶಾಸಕರು ಇದ್ದಾರೆ, ನಮ್ಗೆ ಕೋಟಿಗಿಂತ ಅಧಿಕ ಮೊತ್ತದ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಮಂಟಪಗಳಿಗೆ ಮತ್ತು ಕರಗಕ್ಕೆ ಸಲ್ಲಬೇಕಾದಷ್ಟು ಹಣ ಅಥವಾ ಏನು ಅವರಿಗೆ ಸಿಗ್ಬೇಕಾದಂತ ಒಂದು ಸಮಾಧಾನಕರವಾದಂತ ಮೊತ್ತ ಸಿಗ್ಲಿಲ್ಲ ಅಂತೇಳಿ ಒಂದು ಅಪಸ್ವರ ಇದೆ.
ಹೌದು.
ಆ ಬಗ್ಗೆ ಏನ್ ಹೇಳ್ತೀರಾ? ಅಥವಾ ನೀವು ಅಧ್ಯಕ್ಷರಾದ್ರೆ ಅದ್ರ ಬಗ್ಗೆ ಏನಾದ್ರು?
ಹತ್ತು ದೇವಸ್ಥಾನದ ಮಂಟಪಗಳಿದೆ, ನಾಲ್ಕು ಶಕ್ತಿ ದೇವತೆ ಕರಗಗಳಿದೆ. ನಾವು ದಸರಾ ಆಚರಣೆ ಮಾಡೋದೇ ಅಲ್ಲಿ ಇರೋದೇ ಈ ನಾಲ್ಕು ಕೇಂದ್ರ ಬಿಂದುಗಳು ಹದ್ನಾಲ್ಕು ಏನಿದಾವೆ. ಸೊ ನಾವು ಇವತ್ತು ಅಧ್ಯಕ್ಷ ಆಗ್ಬಿಡ್ತೀವಿ ಅಂತ ಸುಮ್ ಸುಮ್ನೆ ನಾವು ಆ ಹದ್ನಾಲ್ಕು ಆ ಒಂದು ಮಂಟಪದವರಿಗೂ ಶಕ್ತಿ ದೇವತೆಗೂ ನಾವು ಸುಮ್ನೆ ಭರವಸೆ ಕೊಟ್ಟು ನಾವು ಅದ್ ಮಾಡ್ತೀವಿ. ನಾನು ಆ ತರ ಭರವಸೆ ಕೊಡುವ ಜನ ಅಲ್ಲ. ನಾನು ಅವರ ನಿರೀಕ್ಷೆಗೂ ಮೀರಿ ಕೆಲಸ ಮಾಡ್ಬೇಕು ಅನ್ನುವ ಹಂಬಲ ಇರೋ ಜನ ನಾನು ಒಂದು. ಎರಡನೇದು, ಹೌದು, ಕಳೆದ ಸಲ ದಸರಾಕ್ಕೆ ದುಡ್ಡು ಬರುತ್ತೆ, ಈಗ ಆರು ತಿಂಗಳಾದ್ರೂ ದುಡ್ಡು ಅವರಿಗೆ ಬಿಡುಗಡೆ ಆಗಿರ್ಲಿಲ್ಲ ಮಂಟಪಕ್ಕೆ. ಎಷ್ಟು ಮನ್ ಮಂಟಪದವರು ತನ್ನ ಕೈಯಿಂದ ಸ್ವಂತ ದುಡ್ಡುಗಳನ್ನ ಹಾಕೊಂಡು ಸಾಲ ಮಾಡ್ಕೊಂಡು ಇವತ್ತು ಲೈಟಿಂಗ್ ಇರ್ಬೋದು, ಮೂರ್ತಿ ಕಲಾ ವಿಗ್ರಹಗಳಿರ್ಬೋದು, ಎಲ್ರಿಗೂ ನಾವು ಸಾಲ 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 ಹೇಳ್ಕೊ ಬಂದಿರ್ತೀವಿ. ಮತ್ತೆ ಡೊನೇಷನ್, ಈಗ ಹುಡುಗರು ಎಲ್ಲ ಮಂಟಪದ ಹುಡುಗರು ಅವಿರತವಾಗಿ ಶ್ರಮ ಪಡೆದು ಡೊನೇಷನ್ ಮಾಡ್ತಾರೆ. ಆದ್ರೆ ನಮಗೆ ಗ ಸರ್ಕಾರದಿಂದ ಬರ್ತಕ್ಕಂತ ಎರಡು ಲಕ್ಷ ಮೂರ್ ಲಕ್ಷದಲ್ಲಿ ಯಾವುದೇ ಮಂಟಪಗಳನ್ನ ತಯಾರು ಮಾಡ್ಲಿಕ್ಕೆ ಆಗೋದಿಲ್ಲ. ಕನಿಷ್ಠ ಒಂದು ಮಂಟಪಕ್ಕೆ ಗೌರ್ಮೆಂಟ್ ಇಂದಾನೇ ಒಂದಿಷ್ಟು, ಈಗ ನೋಡಿ ಕಳೆದ ಸಲ ಒಂದು ಕೋಟಿ ನಲ್ವತ್ತು ಲಕ್ಷ ಬಂದಿದೆ. ಹೌದು, ಒಂಬತ್ತು ದಿನ ಸಾಂಸ್ಕೃತಿಕ ಕಾರ್ಯಕ್ರಮ, ಈ ವರ್ಷ ಹನ್ನೊಂದು ದಿನದ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ ಅಧಿಕ ಮಾಸ ಆದ ಕಾರಣ. ಹಾಗಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವೂ ನಡಿಬೇಕು. ಈ ಕಡೆ ದಸರಾ ಮಂಟಪದ ದಸರಾ ಹತ್ತು ಮಂಟಪಗಳಿಗೂ ನಾಲ್ಕು ಕರಗಗಳಿಗೂ ಶಕ್ತಿ ದೇವತೆಗೂ ನ್ಯಾಯ ಸಿಗ್ಬೇಕಂದ್ರೆ ದಸರಾ ದಸಮಂಟಪದ ಒಂದು ದಸರಾದ ಒಂದು ಕಾರ್ಯಾಧ್ಯಕ್ಷರಾಗಿ ನಾವು ಮೊದಲಿಗೆ ನ್ಯಾಯ ಕೊಡುವಂತ ಕೆಲಸ ನಾನು ಮುಕ್ತವಾಗಿ ಹೇಳ್ತೇನೆ. ನಾಲ್ಕು ಶಕ್ತಿ ದೇವತೆ, ಹತ್ತು ಮಂಟಪ, ಮೊದಲ ಪ್ರಾತಿನಿಧ್ಯ ಅವ್ರಿಗೇನೆ ಕೊಡ್ಬೇಕು, ಅವರಿಗೆ ನ್ಯಾಯ ಸಿಗ್ಬೇಕು. ಯಾಕಂದ್ರೆ ಅದರಲ್ಲಿ ಎಷ್ಟು ನೋವಾಗಿದೆ ಅಂತ ಅನುಭವ ನನಗಿದ್ದ ಕಾರಣ ನಾವು ಪಟ್ಟ ನೋವು ಇನ್ನೊಬ್ರಿಗೆ ಬರಬಾರ್ದು. ಇದು ಒಂದು ಇತಿಹಾಸನೇ ಸೃಷ್ಟಿ ಆಗ್ಬೇಕು ಅನ್ನುವ ಮನಸ್ಸಿನಲ್ಲಿ ಆ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ಬೇಕು ಅಂತ ನಾವು ಅದನ್ನು ಯೋಚನೆ ಮಾಡಿದ್ದೀವಿ.
ಕಾರ್ಯಾಧ್ಯಕ್ಷರಾಗಿ ನಿಮ್ಗೆ ಹತ್ತು ಮಂಟಪ ಮತ್ತು ನಾಲ್ಕು ಕರಗ ದೇವತೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಒಟ್ಟು ಮೊತ್ತ ದಸರಾದ ಎಲ್ಲ ಜವಾಬ್ದಾರಿ ನಿಮ್ಮ ಮೇಲೆ ಇರುತ್ತೆ.
ಹೌದು.
ಕಳೆದ ಬಾರಿಗಿಂತ ಈ ಬಾರಿ ಸರ್ಕಾರದಿಂದ ಸಿಗುವಂತಹ ಅನುದಾನದ ಮೊತ್ತ ಜಾಸ್ತಿ ಬರ್ಬೋದೇನೋ. ಆದ್ರೆ ಎಲ್ಲೋ ಒಂದ್ ಕಡೆ ಸರ್ಕಾರದಿಂದ ಅನುದಾನ ಬಂದ್ರೂ ಕೂಡ ಅದರ ಸದ್ಬಳಕೆ ಆಗೋದು ಮತ್ತೆ ಅದರ ಏನ್ ಹೇಳೋದು ಪೇಮೆಂಟ್ಗಳು ತಡ ಆಗುವಂಥದ್ದು, ಸರಿಯಾದ ರೀತಿಯಲ್ಲಿ ಬಿಲ್ ಅನ್ನು ಒದಗಿಸ್ಲಿಕ್ಕೆ ಸಾಧ್ಯ ಆಗದೆ ಇರುವಂತದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಬಿಲ್ಗಳು ಈಗ ನಾನು ಒಂದು ಮಂಟಪದ ಒಂದು ಕಾರ್ಯಪ್ರವೃತ್ತಿ ಇದ್ದಾಗ, ಈಗ ನಾನು ಕೋದಂಡರಾಮನ್ ಎಕ್ಸಾಂಪಲ್ ತಗೊಳ್ತೀನಿ. ನನ್ನ ಮಂಟಪದಲ್ಲಿ ನನ್ನ ಬಿಲ್ಗಳು ಸಮರ್ಪಕವಾಗಿ ಲಾಸ್ಟ್ ಟೈಮ್ ಪುರಸಭೆ ಇರ್ಲಿಲ್ಲ, ಜಿಲ್ಲಾಧಿಕಾರಿ ಕೈಯಲ್ಲಿತ್ತು. ಜಿಲ್ಲಾಧಿಕಾರಿ ಕೊಟ್ರೆ ಅದನ್ನ ಮುಗಿಸ್ತಾರೆ. ನಾವು ನಮ್ಮಲ್ಲಿ ಸ್ವಲ್ಪ ಎಡವಿದ್ದಾಗ ಆಗಿರ್ಬೋದು, ಆದ್ರೆ ಏನ್ ದಸರಾಕ್ಕೆ ಸರ್ಕಾರದಿಂದ ಹಣ ಬಿಡುಗಡೆ ಆಗಿದೆ, ಅದನ್ನ ಈ ಬಾರಿ ನೇರವಾಗಿ ಪುರಸಭೆಯ ಅಧ್ಯಕ್ಷರ ಖಾತೆಗೆ ಬರ್ಬೇಕು, ಅಲ್ಲಿಂದ ದಸರಾ ಈ ನಮ್ಮ ಮಂಟಪ ಖಾತೆಗೆ ಹೋಗ್ಬೇಕು. ಈಗ ಸರ್ಕಾರದಿಂದ ಏನು ಜಿ ಎಸ್ ಟಿ ಬಿಲ್ ಅಂತ ಕಳೆದ ಸಲ ಹೇಳ್ತಿದ್ರು, ಕೊನೆಗೂ ತುಂಬಾ ತಡವಾಗಿ ಆದ್ರೂ ಬಂದಿದೆ ಹಣಗಳು. ಹಾಗಾಗಿ ಅದನ್ನ ಒಂದು ಸೂಕ್ತ ಎಲ್ಲರನ್ನ ಸಲಹೆ ತಕೊಂಡು ಸರ್ಕಾರದ ಮಟ್ಟದಲ್ಲಿ ಮಾತಾಡಿ, ಶಾಸಕರ ನೇತೃತ್ವದಲ್ಲಿ ಆ ವಿಷಯವನ್ನು ಚರ್ಚೆ ಮಾಡಿ ಎಲ್ರಿಗೂ ಇಷ್ಟ ಆಗುವಂತ ಒಂದು ಸುಂದರವಾದ ಒಂದು ನಿರ್ಣಯ ಮಾಡ್ಬೇಕು ಅಂತ ನಾನು ನನ್ನ ವೈಯಕ್ತಿಕವಾಗಿ ಅನ್ಕೊಂಡಿದ್ದೇನೆ.
ಆ, ಪ್ರತಿ ಬಾರಿ ದಸರಾ ಆಗ್ತದೆ, ದಸರಾದ ಕೊನೆಯ ದಿನ ಏನು ದಶಮಂಟಪಗಳ ಶೋಭಾಯಾತ್ರೆ ಆಗ್ತದೆ. ನಾನೇ ಖುದ್ದಾಗಿ ನನ್ನ ಅನುಭವ ಹೇಳ್ತೇನೆ. ಆ ಹತ್ತು ಮಂಟಪದ ಆ ಶೋವನ್ನ ಏನು ಅವರ ಪ್ರದರ್ಶನ ಇರ್ತದೆ, ಆ ಪ್ರದರ್ಶನವನ್ನ ಎಲ್ಲಾ ಸಾರ್ವಜನಿಕರಿಗೆ ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಹೌದು,
ಇದನ್ನ ನೀವು ಒಪ್ಕೊಳ್ತೀರಾ?
ಒಪ್ಕೊಳ್ಳಿಕ್ ಸಾಧ್ಯ ಇಲ್ಲ.
ಹತ್ತು ಮಂಟಪದ ಶೋವನ್ನ ಪ್ರತಿ ಎಲ್ಲಾ ನಾಗರಿಕರಿಗೂ ಒಂದು ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಹ್ಮ್
ಒಂದು ಎರಡು ಮೂರು ಮಂಟಪಗಳನ್ನು ನೋಡ್ಬೋದು, ಯಾಕಂದ್ರೆ ಜನನಿಬಿಡ ತುಂಬಾ ಇರ್ತದೆ, ಒಂದು ಕಡೆಯಿಂದ ಇನ್ನೊಂದ್ ಕಡೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ. ಎರಡು ಲಕ್ಷ ಜನ ಅಂದಾಜು ಅವತ್ತು ಮಡಿಕೇರಿಯಲ್ಲಿ ಸೇರ್ತಾರೆ.
ನೋಡ್ಲಿಕ್ಕೆ ಆಗೋದಿಲ್ಲ.
ಹಲವರೆಲ್ಲ ನಮ್ಮ ವಾಹಿನಿ ಮುಖಾಂತರ ಏನು ರೆಕಾರ್ಡ್ ಆಗಿರ್ತದೆ ಅದನ್ನೇ ನೋಡ್ಕೊಂಡು ಆನಂದ ಪಡ್ತಾರೆ. ಮಕ್ಕಳು ಮತ್ತು ಮಹಿಳೆಯರು ಬರ್ಲಿಕ್ಕೆ ಸ್ವಲ್ಪ ಹಿಂದೇಟಾಗ್ತಾ ಇದ್ದಾರೆ ದಸರಾ ದಿನ. ಆ ಹೆದರಿಕೆ ಅವ್ರಿಗೆ, ಜನಗಳು ಜಾಸ್ತಿ ಇರ್ತದೆ, ಎಲ್ಲಿ ಕಾಲು ತುಳಿಕೊಳ್ತಾ ಆಗ್ತದೋ ಏನ್ ತೊಂದರೆ ಆಗ್ತದೋ ಅಂತೇಳಿ.
ಹೌದು ಹೌದು.
ಸೊ ಇದ್ರ ಬಗ್ಗೆ ಏನಾದ್ರು ನೀವು ಕಾರ್ಯಾಧ್ಯಕ್ಷರಾದ್ರೆ ಇದ್ರ ಬಗ್ಗೆ ಏನ್ ಕ್ರಮ ಕೈಗೊಳ್ಬೋದು?
ಈಗ ನಾವು ಹತ್ತು ಮಂಟಪಗಳಿಗೆ ಒಂದೊಂದು ಟೈಮಿಂಗ್ಸ್ ಕೊಡ್ತೀವಿ, ಇಂಥ ಮಂಟಪ ಇಲ್ಲಿಗೆ ಬರ್ಬೇಕು ಇಲ್ಲಿ ಬರ್ಬೇಕು ಅಂತ. ಆ ಟೈಮಿಂಗ್ಸ್ ದಸ ದಸಮಂಟಪ ಅಧ್ಯಕ್ಷರು ಯಾರಿರ್ತಾರೆ ಆ ಸಮಿತಿಯವರು ಅಲ್ಲಿಗೆ ಹೋಗ್ತಾರೆ, ಮತ್ತು ದಸರಾದ ಕಾರ್ಯಾಧ್ಯಕ್ಷರು ಆ ಸಮಿತಿಯವರು ಹೋಗ್ತಾರೆ. ನಾನು ಇಷ್ಟು ವರ್ಷದ ನೋಡಿದಲ್ಲಿ ಕೆಲವೊಂದು ಮಂಟಪಗಳ ಪ್ರದರ್ಶನ ನಮಗೂ ನೋಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಆಗೋದಿಲ್ಲ ಅನ್ನೋದಕ್ಕೆ ನಾನು ಅದನ್ನು ಒಪ್ಪೋದಿಲ್ಲ. ಯಾಕಂದ್ರೆ ನಾವು ಈಗ ಜನನಿಬಿಡ ಜಾಸ್ತಿ ಇರುತ್ತೆ. ಕಳೆದ ಸಲ ಕೋಟೆ ಗಣಪತಿಗೆ ನಾವು ಬಂದಿರಕ್ ಬಂದಿದ್ದೀವಿ ಶೋ ನೋಡ್ಲಿಕ್ಕೆ ಅಂತ, ನೂಕು ನುಗ್ಗಲಿಂದ ಜನ ಎಲ್ಲೆಲ್ಲಿ ಹೋಗಿದ್ದಾರೆ ಅಂತಾನೆ ಗೊತ್ತಿಲ್ಲ. ಹಾಗಾಗಿ ಈ ಸಮಸ್ಯೆನ ಬೇರೆ ರೀತಿ ಬಗೆಹರಿಸ್ಲಿಕ್ಕೆ ಆಗೋದಿಲ್ಲ. ಇದನ್ನ ಏನ್ ಮಾಡ್ಬೋದಂದ್ರೆ, ನಾವೀಗ ಏನು ಹತ್ತು ಮಂಟಪದವರಿಗೆ ಸಮಯ ಕೊಟ್ಟಿದ್ದೀವಿ, ಜಾಗ ಕೊಟ್ಟಿದೀವಿ, ಅದನ್ನ ಸರಿಯಾಗಿ ಪರಿಪಾಲನೆ ಮಾಡಿದ್ರೆ ಅಂತ ಸಮಸ್ಯೆ ಬರ್ಲಿಕ್ಕಿಲ್ಲ ಅಂತ ಅನಿಸ್ತದೆ.
ಆ ಈಗ ಮಂಟಪಗಳ ಶೋಗಳನ್ನ ನೋಡ್ಲಿಕ್ಕೆ ಕೆಲವೊಂದು ಕಡೆ ಈಗ ಕೋಟೆಯ ಮುಂಭಾಗದಲ್ಲಿ ಸ್ಟೇಡಿಯಂ ಅನ್ನ ನಿರ್ಮಾಣ ಮಾಡ್ತಾರೆ ತಾತ್ಕಾಲಿಕವಾಗಿ.
ಹೌದು ಹೌದು.
ಆ ಅದು ಕೋಟೆ ಮುಂಭಾಗ ಮತ್ತೆ ನಮ್ಮ ನಗರಸಭೆ ಮುಂಭಾಗದಲ್ಲಿ ಮಾತ್ರ ಇದೆ. ಬಟ್ ಶೋಗಳು ನಮ್ಗೆ ಮಡಿಕೇರಿಯ ನಗರದ ನಾನಾ ಭಾಗದಲ್ಲಿ ಆಗ್ತದೆ. ಚೌಕಲ್ಲಿ ಆಗ್ತದೆ, ಬಾಟಾ ಶಾಪ್ ಮುಂದೆ ಆಗ್ತದೆ, ಆ ಮತ್ತೆ ಚೌಕಿಯ ಕೆಳಗೆ ಕೋಟೆ ಮರಿಯಮ್ಮದು ಅಲ್ಲೇ ಆಗ್ತದೆ, ಚೌಡೇಶ್ವರಿದು ಬೇರೆ ಕಡೆ ಆಗ್ತದೆ.
ಹೌದು, ಚೌಡೇಶ್ವರಿ ಚೌಕಿಲ್ ಆಗ್ತದೆ.
ಅಲ್ಲೆಲ್ಲ ಈ ತರ ಕೂತ್ಕೊಳ್ಳಿಕ್ಕೆ ಏನು ವ್ಯವಸ್ಥೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ? ಏನಾದ್ರೂ ಮಾಡ್ಬೋದಾ ಈ ನಿಟ್ಟಿನಲ್ಲಿ? ಏನಾದ್ರೂ ಕಾರ್ಯಪ್ರವೃತ್ತರಾಗ್ಬೋದಾ ಅಂತ?
ಇಲ್ಲ, ಅದನ್ನ ಸಭೆ ಕರೆದು ಎಲ್ಲರನ್ನ ಚರ್ಚೆ ಮಾಡಿ ತೀರ್ಮಾನ ಮಾಡ್ಕೋಬಹುದು.
ಯಾಕಂದ್ರೆ ಇದು ತುಂಬಾ ಗಂಭೀರವಾದ ಸಮಸ್ಯೆ ಆಗ್ತಾ ಇದೆ. ಈಗ ಏನ್ ಆರ್ ಸಿ ಬಿ ಕ್ರಿಕೆಟ್ ಆದ ನಂತರ ಆದ ದುರಂತ ಏನಿದೆ ಅದು ಮಡಿಕೇರಿಯಲ್ಲಿ ಆಗ್ಬಾರ್ದು ಅಂತ ಹೇಳೋ ನಿಟ್ಟಿನಲ್ಲಿ ತುಂಬಾ ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ಬೇಕು.
ಹೌದು
ಪೊಲೀಸರು ಶಕ್ತಿ ಮೀರಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಯಾಕಂದ್ರೆ ಎಲ್ಲಾ ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡ್ತಾರೆ, ಎಲ್ಲೆಲ್ಲಿ ಗಾಡಿಗಳನ್ನ ನಿಲ್ಲಿಸ್ಬೇಕು ನಿಲ್ಲಿಸ್ತಾರೆ.
ಹೌದು.
ಆದ್ರೂ ಕೂಡ ಜನಗಳನ್ನ, ಬರೋ ಜನಗಳನ್ನ ನಮಗೆ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಈ ನಿಟ್ಟಿನಲ್ಲಿ ಆ, ದಶಮಂಟಪ ಸಮಿತಿ ಕಾರ್ಯಾಧ್ಯಕ್ಷರು ನೀವಾದ್ರೆ ಆ ಏನ್ ಮಾಡ್ಬೋದು ಆ ನಿಟ್ಟಿನಲ್ಲಿ ಏನಾದ್ರು ಕೆಲಸ ಮಾಡ್ಬೋದಾ ಅಂತೇಳಿ?
ಇಲ್ಲ, ಅದನ್ನ ನಿಮ್ದು ಒಳ್ಳೆ ಸಲಹೆಯನ್ನ ಕೇಳಿದ್ರಿ. ಬಟ್ ಅದನ್ನ ನಾವು ಕೂತ್ಕೊಂಡು ಚರ್ಚೆ ಮಾಡಿ ಯಾವ ರೀತಿ ಬಂದ್ರೆ ಜನರಿಗೆ ನಾಗರಿಕ ಬಂದು ಕೂತ್ಕೊಂಡು ನೋಡುವಾಗೆಯೂ ಎಲ್ಲೂ ಕಾಲ್ ತುಳಿತ ಆಗದಾಗೆ, ಜನನಿಬಿಡ ಜಾಸ್ತಿ ಆಗದಾಗೆ ಆ ತರ ವ್ಯವಸ್ಥೆಯನ್ನ ಮಾಡ್ಕೋಬಹುದು. ಅದನ್ನ ಎಲ್ಲ ಮಂಟಪದ ಅಧ್ಯಕ್ಷರುಗಳನ್ನ ಕೇಳ್ಕೊಂಡು ಅವರವರ ಅಭಿಪ್ರಾಯ ಪಡ್ಕೊಂಡು ನಾವು ಒಂದು ತೀರ್ಮಾನಕ್ಕೆ ಬರ್ಬೋದು.
ಯಾವುದೇ ಅನಾಹುತಗಳಾಗದ ರೀತಿಯಲ್ಲಿ ನಿಮ್ ನೀವು ಕಾರ್ಯಾಧ್ಯಕ್ಷರಾದ್ರೆ ದಸರಾ ನೆರವೇರಲಿ ಅಂತ ನಾನು ಶುಭ ಕೋರ್ತೇನೆ.
ಹೌದು, ಖಂಡಿತ ಖಂಡಿತ. Thank you, thank you.
ಆ ಈಗ ಮತ್ತೊಂದು ಏನಂದ್ರೆ, ದಸರಾ ಹತ್ತು ದಿನಗಳ ಕಾಲ ತುಂಬಾ ಅದ್ಭುತವಾಗಿ ಆಗ್ತದೆ ಮಡಿಕೇರಿಯಲ್ಲಿ.
ಹೌದು ಹೌದು
ಆ ಇದು ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗ್ಲಿ ಕಳೆದ ಬಾರಿ ಅಂತೂ ತುಂಬಾ ಚೆನ್ನಾಗಾಯ್ತು. ಆ ದಶಮಂಟಪಗಳ ಶೋಭಾಯಾತ್ರೆನೂ ಅಷ್ಟೇ, ಖರ್ಚು ಅಳತೆ ಮೀರಿ ಖರ್ಚು ಮಾಡ್ತಾರೆ. ಮೂವತ್ ನಲ್ವತ್ತು ಲಕ್ಷ ಒಂದು ಮಂಟಪಕ್ಕೆ ಖರ್ಚಾಗ್ತದೆ.
ಹೌದು ಹೌದು.
ಕಾಂಪಿಟೇಷನ್ ಅಂತೂ ಅಲ್ಲಿ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ. ಆದ್ರೆ ಪ್ರತಿ ಬಾರಿ ಕೂಡ ಜಡ್ಜ್ಮೆಂಟ್ ಅಲ್ಲಿ ಅಂತ ಬಂದಾಗ ಕೆ ಅಪಸ್ವರಗಳು, ವೇದಿಕೆ ಹತ್ತೋದು, ಅಲ್ಲಿ ಅವರ ಆಕ್ರೋಶವನ್ನು ವ್ಯಕ್ತಪಡಿಸೋದು, ಎಲ್ಲ ಒಂದ್ ಕಡೆ ಅದು ಸಾರ್ವಜನಿಕರಿಗೂ ಕೆಲವರಿಗೆ ಅದರಲ್ಲಿ ಸಮಾಧಾನ ಇಲ್ಲ ಅಂತ ನಾನು ಅನ್ಕೊಳ್ತೀನಿ. ಈ ನಿಟ್ಟಿನಲ್ಲಿ ನೀವು ಅಧ್ಯಕ್ಷರಾದ್ರೆ ಯಾವ ಯಾವ ರೀತಿ ಇರ್ತದೆ ಅದರ ಜಡ್ಜ್ಮೆಂಟ್ ಅಂತ?
ಈ ವರ್ಷದ ಜಡ್ಜ್ಮೆಂಟ್ ಏನಾದ್ರೂನುವೆ ಯಾವ ಮಂಟಪದವರು ಸಿಟ್ಟಲ್ಲಿ ಸ್ಟೇಜ್ ಹತ್ತುವಂತ ಸೂಚನೆ ಇಲ್ಲ, ಅದ್ ಮಾಡೋದಿಲ್ಲ. ಮತ್ತೆ ಸರ್ವೇ ಸಾಮಾನ್ಯವಾಗಿ ನನಗೆ ಬಹುಮಾನ ಬರ್ಬೇಕು, ನನಗ್ ಬರ್ಬೇಕು ಅಂತ ಹತ್ತು ಮಂಟಪದವರು ಆಸೆಲಿ ಇರ್ತಾರೆ. ಅಂದ್ರೆ ಅಷ್ಟು ಅದಕ್ಕೆ ಇಳಿದು ಕೆಲಸನ ಮಂಟಪದ ಒಂದು ಟ್ಯಾಬ್ಲೋ ತಯಾರು ಮಾಡುವ ವಿಚಾರದಲ್ಲಿ ಇರ್ತಾರೆ. ಹಾಗಾಗಿ ಅಲ್ಲಿ ಫಸ್ಟ್ ಸೆಕೆಂಡ್ ಥರ್ಡ್ ಕಿನ್ನದು ಯಾರಿಗೂ ಬಂದಿಲ್ಲ ಅಂದ್ರೆ ಎಲ್ರಿಗೂ ಬೇಜಾರಾಗತ್ತೆ, ಸಾಮಾನ್ಯ ಅದು. ನನಗ್ ಬಹುಮಾನ ಬೇಕು, ಆದ್ರೆ ನಾವು ಸೋಲನ್ನ ಸ್ವೀಕಾರ ಮಾಡುವಂತ ಮನಸ್ಥಿತಿ ಎಲ್ರಿಗೂ ಇರ್ಬೇಕು. ಈಗ ಗೆದ್ದು ಏನೋ ಈಗ ಒಂದು ಪ್ರಥಮ ಬಹುಮಾನ ಬರೋದು ಒಂದೇ ಮಂಟಪಕ್ಕೆ ಬಂದಿರ್ತದೆ, ಅದಕ್ಕೆ ನಾವು ಜಡ್ಜ್ಗಳನ್ನ ಬ್ಲೇಮ್ ಮಾಡೋದು ತಪ್ಪು. ಇದರಲ್ಲಿ ಈಗ ನಾನ್ ನೋಡಿದ ಇಷ್ಟು ವರ್ಷದ ಜಡ್ಜ್ಗಳು ಬಂದು ಆ ಫಸ್ಟ್ ಸೆಕೆಂಡ್ ಮಾಡಿದ್ದಾರೆ, ಎಲ್ಲೂ ಸಹ ಮೋಸ ಆಗ್ಲಿಲ್ಲ, ಎಲ್ಲೂ ಸಹ ರಾಜಕೀಯ ಆಗ್ಲಿಲ್ಲ. ಹತ್ತು ಮಂಟಪದವರಿಗೆ ಆ ಬಹುಮಾನದ ವಿಚಾರಣೆ ಜಡ್ಜ್ಗಳು ಬರ್ತಾರೆ ಅಂತ. ಅದ್ರಲ್ಲಿ ಈಗ ನಾನು ಹೇಳೋದಾದ್ರೆ ನಮಗೆ ಗೊತ್ತಿದ್ದಾಗೆ, ನಮ್ಗೆ ಅನುಭವ ಇದ್ದಾಗೆ ಇಷ್ಟು ವರ್ಷನೂ ಯಾರು ಜಡ್ಜ್ ನೇಮಕ ಆಗಿದ್ದಾರೆ ದಸಮಂಟಪದ ಅಧ್ಯಕ್ಷರ ಮೂಲಕ ನ್ಯಾಯಾಧೀಶರನ್ನ ನಾವು ನೇಮಕ ಮಾಡ್ತಿದ್ದೀವಿ. ಪ್ರತಿ ವರ್ಷವೂ ನನಗೆ ಪ್ರಥಮ ಬಹುಮಾನ ಬಂದಿಲ್ಲ ಅಂದಾಗ ಇನ್ನು ಒಂಬತ್ತು ಮಂಟಪದವ್ರು ಇರ್ತಾರೆ, ಬರ್ಲಿಲ್ಲ ಅನ್ನೋದು ಎಲ್ರಿಗೂ ನೋವು ಇರುತ್ತೆ. ನಾವು ಇಷ್ಟೇ ಹತ್ತು ಮಂಟಪದಲ್ಲಿ ದಸರಾ ಮಾಡ್ತಿದ್ದೀವಿ, ಸೋಲನ್ನ ಸ್ವೀಕಾರ ಮಾಡ್ಕೋಬೇಕು. ನಾವಲ್ಲಿ ನಮಗ್ ಬರ್ಲಿಲ್ಲ ಅಂತ ನಾವು ಸ್ಟೇಜ್ ಮೇಲೆ ಹತ್ತೋದು ನಮ್ಮ ಹಬ್ಬ, ನಾಡ ಹಬ್ಬ, ನಾವೇ ಅದನ್ನ ಗೊಂದಲ ಮಾಡಿದ್ ತಪ್ಪು. ಹಾಗಾಗಿ ಇಷ್ಟು ವರ್ಷ ದಶಮಂಟಪದ ಅಧ್ಯಕ್ಷರ ನೇತೃತ್ವದಲ್ಲಿ ಏನು ಜಡ್ಜ್ಗಳ ನೇಮಕ ಆಗ್ತಿತ್ತು, ಈ ಸಲ ನಾವು ಕಾರ್ಯಾಧ್ಯಕ್ಷರಾದ್ರೆ ನಾವು ಸಹ ಜೊತೆಗೆ ಸೇರ್ಕೊಂಡು ಅಂತ ಒಂದು ಒಂದು ಅಪಸ್ವರಗಳು ಬರದಾಗೆ ಎಲ್ಲರೂ ಒಗ್ಗಟ್ಟಲ್ಲಿ ಸೇರ್ಕೊಂಡು ನ್ಯಾಯಾಧೀಶರನ್ನ ಯಾರನ್ನ ನೇಮಕ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅನ್ನೋ ವಿಚಾರನ ನಾವು ಎಲ್ಲರೂ ಚರ್ಚೆ ಮಾಡ್ಕೊಂಡು ಒಗ್ಗಟ್ಟಲ್ಲಿ ಮಾಡ್ತೇವೆ.
ಅಪಸ್ವರಗಳು ಬರದ ಮೇಡಮ್, ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ. ನೀವು ನಮಗೆ ತಿಳಿದ ಮಟ್ಟಕ್ಕೆ ನೀವು ನಮ್ಮ ಮಂತರಗೌಡರವರಿಗೂ ತುಂಬಾ ಆಪ್ತ ಆಪ್ತರಿದ್ದೀರಾ.
ಹೌದು.
ಈ ವರ್ಷ ನಮ್ಮ ದಶಮಂಟಪಕ್ಕೆ ಎಷ್ಟು ಅನುದಾನ ಬೇಕು ಅಂತ ಅನಿಸ್ತದೆ? ನೀವು ಎಷ್ಟು ತರ್ಸಕ್ಕೆ ಪ್ರಯತ್ನ ಪಡ್ತೀರಾ ನೀವು?
ಹ್ಮ್ ಇಲ್ಲ, ನಾವು ತರ್ಸೋದು ಗುರಿ ನಾನು ನಿಮಗೆ ಹೇಳೋದಿಲ್ಲ. ಆದ್ರೆ ಕಳೆದ ವರ್ಷ ಏನು ಬಂದಿತ್ತು ಅನುದಾನ, ಮೊನ್ನೆ ನಾವು ಶಾಸಕರನ್ನ ಭೇಟಿಯಾದಾಗಲೂ ಅದಕ್ಕಿಂತ ಜಾಸ್ತಿ ಅನುದಾನ ನಾವು ಈ ಸಲ ತರ್ತೀವಿ. ಆದ್ರೆ ನಮ್ಮ ನಿರೀಕ್ಷೆ ಬೇರೆನೇ ಇದೆ, ಆದ್ರೆ ಆ ಪ್ರಯತ್ನ ನಾವು ಮಾಡ್ತೀವಿ. ಕಳೆದ ವರ್ಷಕ್ಕಿಂತ ಜಾಸ್ತಿ ತರಬೇಕು ಹಣ ಅನ್ನುವ ಒಂದು ಮಾತನ್ನ, ಒಳ್ಳೆಯ ಮಾತನ್ನ ಮೊನ್ನೆ ಶಾಸಕರು ಸಹ ಹೇಳಿದ್ದಾರೆ ಎಲ್ಲರ ಮುಂದೆನು. ಹಾಗಾಗಿ ಅದನ್ನ ಮಾಡ್ತೇವೆ ನಾವು.
ಈಗ ನೀವು ಕಾರ್ಯಾಧ್ಯಕ್ಷರಾಗ್ಲಿಕ್ಕೆ ಶಾಸಕರ ಸಹಮತ ಇದೆಯಾ?
ಶಾಸಕರ ಸಹಮತ ಅನ್ನೋದಕ್ಕಿಂತ ನಮಗೆ ಹತ್ತು ಮಂಟಪದ ಸಮಿತಿಯವರು, ನಾಲ್ಕು ಶಕ್ತಿ ದೇವತೆಯ ಸಮಿತಿಯವರು, ನಾವು ದೇವರ ಆಶೀರ್ವಾದ ಕೇಳ್ಕೊಂಡು ಹೋಗ್ತೀವಿ. ಶಾಸಕರು, ನಾಗರಿಕರು ಎಲ್ಲರೂ ಸಹ ನಮಗೆ ಸಹಕಾರ ಮಾಡ್ಬೇಕಷ್ಟೆ.
ಈಗ ಮಡಿಕೇರಿ ದಸರಾದಲ್ಲಿ ಏನ್ ಸಾಂಸ್ಕೃತಿಕ ಕಾರ್ಯಕ್ರಮಗಳೇನ್ ನಡೀತದೆ ಅದು ತುಂಬಾ ಮುಖ್ಯ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಈ ಬಾರಿ ನಿಮ್ಮ ನಿಮ್ಮ ನೀವು ಕಾರ್ಯಾಧ್ಯಕ್ಷರಾದ್ರೆ ಏನಾದ್ರೂ ಅದ್ರಲ್ಲಿ ಏನಾದ್ರೂ ವೆರೈಟಿ ತರ್ತೀರಾ ಏನು ಅಂತ?
ಹ್ಮ್ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ವೆರೈಟಿಗಳನ್ನ ತರೋದು ಸತಸಿದ್ಧ. ಆದ್ರೆ ನಾನ್ ಅನ್ಕೊಂಡ ಮಟ್ಟಿಗೆ ನಮ್ಮ ಕೊಡಗಿನ ಸ್ಥಳೀಯ ಕಲಾವಿದರಿಗೆ ಮೊದಲ ಪ್ರಾಮುಖ್ಯತೆಯನ್ನು ಕೊಡಬೇಕು. ಕಳೆದ ಸಲ ಸ್ಥಳೀಯ ಕಲಾವಿದರಿಗೆ ಪ್ರಾಮುಖ್ಯತೆ ಬಂದಿದೆಯಾ ಮತ್ತೆ ಸಂಭಾವನೆಯ ಬಗ್ಗೆ ಸಮೇತ ಕೆಲವೊಂದು ಅಪಸ್ವರಗಳು ಕೇಳ್ಪಟ್ಟಿದ್ದೀವಿ. ಹಾಗಾಗಿ ಅದು ಯಾವುದೇ ಸಮಸ್ಯೆ ಆಗದಾಗೆ ಸ್ಥಳೀಯರಿಗೆ ಮೊದಲ ಹೆಜ್ಜೆ ಕೊಟ್ಟು ಸಂಭಾವನೆ ಸಹ ಅದನ್ನೆಲ್ಲ ನಾವು ಸರಿಯಾಗಿ ಪರಿಶೀಲಿಸಿ ಅವ್ರು ಏನು ಅದರ ಬಗ್ಗೆ ನ್ಯಾಯ ಸಿಗ್ಬೇಕು ಅದನ್ನ ಮಾಡ್ಕೊಂಡು ಮಾಡ್ತೀವಿ. ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಅಂದಾಗ ನಾವು ನಾನು ಅನ್ಕೊಂಡಿದ್ದೀನಿ ಅಂತಾರಾಷ್ಟ್ರೀಯ ಮಟ್ಟದಿಂದ ಒಬ್ರಿಬ್ರನ್ನ ಒಂದು ಒಳ್ಳೆಯ ಸೆಲೆಬ್ರಿಟಿಗಳನ್ನ ಕರೆಸ್ಬೇಕು. ಕೊಡಗಿನ ದಸರಾ, ಮಡಿಕೇರಿ ದಸರಾ ಒಂದು ಒಳ್ಳೆಯ ರೀತಿಯಲ್ಲಿ ಎಲ್ಲರೂ ಬಂದು ನೋಡುವಂತ ವ್ಯವಸ್ಥೆ ಆಗ್ಬೇಕು ಅಂತ.
ತೀರ್ಮಾನಿಸಿದ್ದೀವಿ.
ತೀರ್ಮಾನಿಸಿದ್ರು. ಯಾವ ಸೆಲೆಬ್ರಿಟಿ ಅಂತ ಹೇಳ್ಬೋದು ಏನಾದ್ರು ನಮ್ಮ ವೀಕ್ಷಕರಿಗೆ?
ಅದು ಸೆಲೆಬ್ರಿಟಿ ಹೇಳಲಿಕ್ಕೇನು ಇದಿಲ್ಲ, ಆದ್ರೂ ಅದು ಸ್ವಲ್ಪ ಸಸ್ಪೆನ್ಸ್ ಆಗಿದ್ರೆ ನಾನು ಯಾಕಂದ್ರೆ ನಾವು ಕಾರ್ಯಾಧ್ಯಕ್ಷ ಆದ್ಮೇಲೆ ಆ ನಿಮಿತ್ತ ನಾವು ಕೆಲಸ ಸ್ಟಾರ್ಟ್ ಮಾಡ್ಬೇಕು. ಸುಮ್ನೆ ಎಲ್ಲೋ ಫೋನಲ್ಲಿ ಏನಲ್ಲಿ ಮಾತಾಡಿರ್ತೀವಿ, ಅದನ್ನ ನಾವು ಘಂಟಾಘೋಷವಾಗಿ ಹೇಳಲಿಕ್ಕೆ ಬರೋದಿಲ್ಲ. ಅದ್ ನಿಮಗೆ ಗೊತ್ತಾಗುತ್ತೆ. ಆ ಇದು ನಾವು ಎಲ್ಲ ನಮ್ದು ಕಾರ್ಯಾಧ್ಯಕ್ಷದ ವ್ಯವಸ್ಥೆ ಎಲ್ಲ ಆದ ತಕ್ಷಣ ನಾವು ಅದನ್ನ ಆಚೆಗೆ ತರ್ತೀವಿ.
ಮೇಡಮ್, ಈಗ ದಶಮಂಟಪದಲ್ಲಿ ಒಂದು ಸಮಸ್ಯೆ ಒಂದು ಮೂರ್ನಾಲ್ಕು ವರ್ಷದಿಂದ ಮರುಕಳಿಸ್ತಾ ಇದೆ. ಡಿ ಜೆ ಸಂಬಂಧಪಟ್ಟ, ಸೌಂಡ್ ಸಂಬಂಧಪಟ್ಟಂತ ಸಮಸ್ಯೆ. ಆ ಆ ನಿಟ್ಟಿನಲ್ಲಿ ಎಲ್ಲಾ ಮಂಟಪದವರು, ಹತ್ತು ಮಂಟಪದವರು ಕೋರ್ಟ್ ಅಲಿಯುವಂತ ಪ್ರಸಂಗ ಈಗ ಎದುರಾಗಿದೆ.
ಹೌದು ಹೌದು.
ಆ ನೀವು ಕಾರ್ಯಾಧ್ಯಕ್ಷರಾದ್ರೆ ಆ ನಿಟ್ಟಿನಲ್ಲಿ ಏನ್ ಮಾಡ್ಬೋದು?
ಇಲ್ಲ, ಈಗ ಅದನ್ನ ಈಗ ನೋಡಿ, ಕಳೆದ ಸಲ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರು ಚೆನ್ನಾಗಿ ಕೆಲಸನೂ ಮಾಡಿದ್ದಾರೆ. ಏನು ಅನಾಹುತ ಆಗ್ಬಾರ್ದು ಅನ್ನುವ ದೃಷ್ಟಿಕೋನ ಇಟ್ಕೊಂಡು ಒಳ್ಳೆಯ ಸಂಘ ಮಾಡಿದ್ದಾರೆ. ಆದ್ರೆ ನಾವು ಡಿ ಜೆ ಅಂತ ಬಂದಾಗ ಈಗ ನೋಡಿ, ವರ್ಷಕ್ಕೊಂದ್ಸಲ ಬರುವಂತ ದಸರಾ ಕಾರ್ಯಕ್ರಮ, ನಾವು ಡಿ ಜೆ ಸುಮ್ನೆ ನಮಗೂ ಗೊತ್ತಿದೆ, ಸ್ಕೂಲ್ ಇದೆ, ಕೆಲವೊಂದು ಹಾಸ್ಪಿಟಲ್ಸ್ ಇದೆ, ಡಿ ಜೆ ಸೌಂಡ್ ಆಗ್ಬಾರ್ದು ಅನ್ನೋ ಜ್ಞಾನ ಮಡಿಕೇರಿಯ ಹತ್ತು ದಸಮಂಟಪದವರಿಗೂ ಎಲ್ರಿಗೂ ಇದೆ, ಇಲ್ಲ ಅಂತಿಲ್ಲ. ಆದ್ರೆ ವರ್ಷದಲ್ಲಿ ಒಂದ್ಸಲ ಬಂದಾಗ ನಮಗೆ ಡಿ ಜೆ ನಾವ್ ಏನಕ್ಕೆ ಯೂಸ್ ಮಾಡ್ತೀವಿ? ದೇವಸ್ಥಾನದ ಕಥಾ ಸಾರಾಂಶ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನಾವು ಕಥೆಯನ್ನ ಜನರಿಗೆ ನಾಗರಿಕ ತೋರಿಸ್ತೀವಿ. ಆ ಸಂದರ್ಭದಲ್ಲಿ ನಾವು ಡಿ ಜೆನ ಕಂಪಲ್ಸರಿಯಾಗಿ ಬಳಕೆ ಮಾಡುವಂತ ಅವಕಾಶ ನಮಗೆ ಕೊಡಬೇಕು. ಮತ್ತೆ ಎಲ್ಲೂ ನಾವು ಅದರಿಂದ ಡಿ ಜೆ ಮಾಡ್ಕೊಂಡು ಡ್ಯಾನ್ಸ್ ಮಾಡುವ ವಿಚಾರಕ್ಕೆ ನಾವು ಡಿ ಜೆನ ಕೇಳ್ತಾ ಇಲ್ಲ. ಕೋರ್ಟಲ್ಲಿ ಇದೆ, ಹೌದು, ಕೋರ್ಟಿನಲ್ಲಿ ಈಗ ಕಳೆದ ಸಲ ಕೇಸು ಆಗಿತ್ತು, ಎಲ್ಲ ಮಾಡಿದ್ದೀವಿ. ಪೊಲೀಸರ ಸಹಕಾರ ತಕೊಂಡು, ಪೊಲೀಸರ ನೇತೃತ್ವದಲ್ಲಿ ಅವರು ಅವರ ಸಲಹೆಯನ್ನು ತಕೊಂಡು ದಸರಾ ಆಚರಣೆ ಮಾಡೋದ್ರಲ್ಲಿ ಡಿ ಜೆನ ನಮಗೆ ಆ ಕಥಾ ಸಾರಾಂಶಕ್ಕೆ ಬರುವಂತ ವ್ಯವಸ್ಥೆಯನ್ನ ಮಾಡ್ಕೊಂಡು ಮಾಡ್ಬೇಕು. ಆ ನಿಟ್ಟಿನಲ್ಲಿ ನಾವು ಚರ್ಚಿಸಿ ಒಳ್ಳೆಯ ಒಂದು ನಿರ್ಣಯ ತಕೊಂಡು ಯಾರಿಗೂ ಅದರಿಂದ ನೋವು ಆಗ್ಬಾರ್ದು, ಒಳ್ಳೆಯ ದಸರಾ ಮಾಡಿದ್ದಾರೆ ಅನ್ನೋ ಹೆಸರು ಬರ್ಬೇಕು. ಈ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗ್ತೀವಿ.
ಆ, ಕಳೆದ ಬಾರಿ ಈಗ ರಾಮಾನುಜ ಎಸ್ ಪಿ ಅವರ ನೀವು ಆ, ಪ್ರಸ್ತಾಪ ಮಾಡಿದ್ರಿ. ಅವರು ದಸರಾ ಆದ ನಂತರ ಸ್ವತಃ ಅವರೇ ನೊಂದುಕೊಂಡು ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಪತ್ರ ಬರೀತಾರೆ.
ಹೌದು, ನೋಡಿದ್ದೀವಿ. ಹೌದು
ಆ ಈ ಏನ್ ಹೇಳುತ್ತ ಈ ಜನಜಂಗುಳಿ ಬಗ್ಗೆ ಆಗಿರ್ಬೋದು, ಅದರಿಂದ ಆಗುವ ಸ್ವತಃ ಅವರೇ ಲಾಠಿ ಹಿಡಿದು ಕಂಟ್ರೋಲ್ ಮಾಡಿದ್ದನ್ನು ನಾವು ಕಂಡಿದ್ದೇವೆ.
ಹೌದು ಹೌದು ಹೌದು.
ಸೊ ಈ ನಿಟ್ಟಿನಲ್ಲಿ ಆ ಜನಜಂಗುಳಿಯನ್ನ ಹೇಗೆ ಕಂಟ್ರೋಲ್ ಮಾಡ್ಬೋದು? ಎಲ್ಲ ಒಟ್ಟಿಗೆ ನುಗ್ತಾರಲ್ವಾ, ಹೇಗೆ ಕಂಟ್ರೋಲ್ ಮಾಡ್ಬೋದು?
ಇಲ್ಲ, ಕಂಟ್ರೋಲ್ ಮಾಡೋದು ಪೊಲೀಸರ ಹರಸಾಹಸ ನಾವು ನೋಡಿದ್ವಿ. ಅದು ಕೊಡಗು ಜಿಲ್ಲೆ ಅಂತೂ ಪೊಲೀಸರ ಕೆಲಸಗಳು ತುಂಬಾ ಚೆನ್ನಾಗಿ ಮಾಡ್ತಾರೆ, ಯಾವ ಎಲ್ಲೂ ನಾವು ಅಪಸ್ವರ ಎತ್ತುವಂಗಿಲ್ಲ. ಜೊತೆಗೆ ಅದನ್ನ ದಸರಾ ಸಮಿತಿಯವರು, ಪೊಲೀಸ್ ಇಲಾಖೆಯವರು ಸೇರ್ಕೊಂಡು ಈ ಜನ ಬರೋದನ್ನ ಏಕರೂಪದಲ್ಲಿ ಮಾಡಿದ್ರೆ, ಒಂದ್ ಒನ್ ವೇ ಟ್ರಾಫಿಕ್ ಅಂತೀವಲ್ಲ, ಒಂದ್ ಕಡೆ ಹೋದ್ರೆ ಇನ್ನೊಂದ್ ಕಡೆಯಿಂದ ಬರ್ಬೇಕು. ಇದು ನಾವು ಆ ಕೋಟೆ ಗಣಪತಿ ಟೆಂಪಲ್ ಮಂದಿರ ಪೊಲೀಸ್ ಸ್ಟೇಷನ್ ಎದುರುಗಡೆ ಆ ಪ್ರದರ್ಶನ ಆಗುತ್ತೆ, ಜನ ಕೆಳಗೇನೂ ಹೋಗ್ತಾರೆ, ಮೇಲೇನೂ ಬರ್ತಾರೆ. ಇದನ್ನ ನಿಲ್ಸ್ಬೇಕು. ಏಕರೂಪದ ವ್ಯವಸ್ಥೆ ಮಾಡಿದ್ರೆ ಅಂತ ಸಮಸ್ಯೆ ಬರ್ಲಿಕ್ಕಿಲ್ಲ ಅಂತ ಅನಿಸ್ತದೆ. ಅದನ್ನ ಇಲಾಖಾ ಪೊಲೀಸ್ ಇಲಾಖಾಧಿಕಾರಿ ಜೊತೆ ಮಾತಾಡ್ಕೊಂಡು, ಎಸ್ ಪಿ ಸಾಹೇಬ್ರಿಗೂ ಮಾತಾಡ್ಕೊಂಡು ಏನಂತ ನಾವು ನಿರ್ಣಯನ ತಗೋತೀವಿ.
ಈ ಬಾರಿ ನೀವು ಕಾರ್ಯಾಧ್ಯಕ್ಷರಾದ್ರೆ ಮೊದಲ ಮಹಿಳಾ ಕಾರ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರಾ, ಅದ್ರ ಬಗ್ಗೆ ಏನ್ ಅನಿಸ್ತದೆ ನಿಮ್ಗೆ?
ಇಲ್ಲ, ನಾನು ಮಹಿಳಾ ಕಾರ್ಯಾಧ್ಯಕ್ಷೆಗೆ ಪ್ರಬಲ ಆಕಾಂಕ್ಷಿ ಇದ್ದೀನಿ. ಯಾಕಂದ್ರೆ ನಮಗೆ ಆ ಮಂಟಪದಲ್ಲಿ ದುಡ್ದು, ದಸರಾದಲ್ಲಿ ದುಡ್ದು ಸಕ್ರಿಯವಾಗಿದ್ದು ನಮಗೆ ಅನುಭವಗಳಿದೆ. ಹಾಗಾಗಿ ನಾನು ಇಷ್ಟೇ, ನಮ್ ನಮಗೊಂದು ಹತ್ತು ಮಂಟಪದವರು, ನಾಲ್ಕು ಶಕ್ತಿ ದೇವತೆ ಕರಗ ಸಮಿತಿಯವರು, ಇದು ಮತ್ತು ಮಡಿಕೇರಿಯ ನಾಗರಿಕ ಬಂಧುಗಳು, ಇವರೆಲ್ಲ ಸಹಕರಿಸಿ ನಮ್ಮ ನನ್ನನ್ನ ಆಯ್ಕೆ ಮಾಡಿದ್ರೆ ಕಾರ್ಯಾಧ್ಯಕ್ಷರಾಗಿ ಒಳ್ಳೆಯ ನಿರೀಕ್ಷೆಗೂ ಮೀರಿದಂತ ಕೆಲಸವನ್ನ ಮಾಡ್ತೇವೆ, ಜನರು ಮೆಚ್ಚುವಂತ ಕೆಲಸವನ್ನ ಮಾಡ್ತೇವೆ. ಆ ದಸರಕ್ಕೆ, ನಾಡ ಹಬ್ಬದ ದಸರಕ್ಕೆ ಸಿಗತಕ್ಕಂತ ನ್ಯಾಯವನ್ನ ಕೊಡ್ತೇವೆ. ಪ್ರತಿಯೊಬ್ಬರು ಹೆಣ್ಮಕ್ಳು ಮಕ್ಕಳು ಯಾರು ಸಹ ಆ ದಸರಾ ಬಂದು ನೋಡುವಂತ ವ್ಯವಸ್ಥೆಯನ್ನ ಸೃಷ್ಟಿ ಮಾಡ್ತೇವೆ. ಯಾರು ಎದುರುಕೊಂಡು ಜನ ಅದು ಇದು ಅನ್ಕೊಳ್ಳುವಂತ ಪರಿಸ್ಥಿತಿ ಇಲ್ಲ. ಮತ್ತು ಸಾಂಸ್ಕೃತಿಕ ವಿಚಾರ ಬಂದಾಗ ನಮ್ಮ ಕೊಡಗಿನ ಸ್ಥಳೀಯ ಸಾಂಸ್ಕೃತಿಕ ಕೈಯೂರಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ಮಾಡುವಂತ ವ್ಯವಸ್ಥೆಯಲ್ಲಿ ಯೋಚನೆ ಮಾಡಿದ್ದೇವೆ.
ಮೇಡಮ್, ಕಳೆದ ಬಾರಿ ದಸರಾ ಉತ್ಸವ ಏನಾಯ್ತು, ಅದರ ಅದರ ಏನು ಪೇಮೆಂಟ್ ತುಂಬಾ ತಡವಾಗಿ ತಲುಪಿದೆ. ಈ ಕಳೆದ ಒಂದೇ ಎರಡು ಮೂರು ತಿಂಗಳು ಹಿಂದೆ ಹಿಂದೆಷ್ಟೇ ಬಂತು. ಅಂದ್ರೆ ಆರು ಏಳು ತಿಂಗಳು ಹಿಡಿಯುತ್ತೆ ಪೇಮೆಂಟ್ ಬರ್ಲಿಕ್ಕೆ. ಅಷ್ಟೊತ್ತು ಕಾಯ್ಲಿಕ್ಕೆ ಸ್ಥಳೀಯ ಕಲಾವಿದರಾಗಿರ್ಬೋದು, ತುಂಬಾ ಜನ ಕಲಾವಿದರು ಆಗಿರ್ಬೋದು, ಎಲ್ಲರೂ ಕೆಲಸ ಮಾಡಿದವರು ಎಲ್ಲರೂ ಕಾಯ್ಲಿಕ್ಕೆ ಕಷ್ಟ ಆಗ್ತದೆ. ಇದ್ರ ಬಗ್ಗೆ ಏನಾದ್ರು ಬೇಗ ಪೇಮೆಂಟ್ ಆಗೋ ರೀತಿಯಲ್ಲಿ ಏನಾದ್ರು ವ್ಯವಸ್ಥೆ ಮಾಡ್ಬೋದಾ ಅಂತ?
ಸರ್ಕಾರದಿಂದ ಪೇಮೆಂಟ್ ಆಗೋದು ತಡವಾಯ್ತು ಅನ್ನೋದಕ್ಕೆ ಹ್ಮ್ ಸರ್ಕಾರನ ಹೊಣೆ ಮಾಡ್ಲಿಕ್ಕೆ ನಾವು ತಯಾರಿಲ್ಲ. ನಾವು ಬೇಕಾದ ಪ್ರಿಕಾಷನ್ಸ್ ನಾವು ಮಾಡ್ಕೋಬೇಕು. ಅದಕ್ಕೆ ಈಗ ಜಿಲ್ಲಾಧಿಕಾರಿಯವರು ಇದ್ರು, ಜಿಲ್ಲಾಧಿಕಾರಿಯವರು ಕೇಳಿದ ಮಾಹಿತಿನೆಲ್ಲ ನಾವು ಕೊಟ್ಟಿದ್ರೆ ಬಹುಶಃ ಬೇಗ ಬರ್ತಿತ್ತು. ಸೊ ನಮ್ ಕಡೆಯಿಂದಾನೇ ತಪ್ಪಾಗಿದೆ ಅಂತ ನನ್ ನನ್ನ ವೈಯಕ್ತಿಕ ಅಭಿಪ್ರಾಯ. ಆದ್ರೆ ಇಲ್ಲಿ ದಸರಾ ಆಗಿ ಆರೆ ಎಂಟು ತಿಂಗಳಾದ್ಮೇಲೆ ಪೇಮೆಂಟ್ ಬಂದಿದೆ ಅನ್ನೋದು ನಿಜವಾಗಿ ದುರದೃಷ್ಟಕರ. ಯಾಕೆಂದ್ರೆ ಪ್ರತಿ ಒಂದು ವಿಚಾರಕ್ಕೂ ಹಣದ ಪ್ರಾಮುಖ್ಯತೆ ಇರುತ್ತೆ. ಈಗ ಪ್ರತಿಯೊಬ್ಬರಿಗೂ ಅದನ್ನ ಪೇಮೆಂಟ್ ಮಾಡುತ್ತೆ. ಈಗ ಸ್ಥಳೀಯ ಕಲಾವಿದರ ಸಂಭಾವನೆ ವಿಚಾರದಲ್ಲೂ ಅಪಸ್ವರ ಬರ್ಲಿಕ್ಕೂ ಕಾರಣ ತಡವಾದ ಪೇಮೆಂಟ್. ಅವರಿಗೆ ಸಂಭಾವನೆ ಕೊಡೋದು ಕೊಡ್ಲಿಕ್ಕೆ ಆಗ್ಲಿಲ್ಲ. ಈ ದೃಷ್ಟಿಲಿ ನಂದು ಒನ್ ಪಾಯಿಂಟ್ ಪ್ರೋಗ್ರಾಮ್ ಅಂದ್ರೆ ಸರ್ಕಾರದಿಂದ ಏನು ಅನುದಾನ ಬರುತ್ತೆ ಅದು ಹತ್ತು ಮಂಟಪ ನಾಲ್ಕು ಕರಗ ಅವರಿಗೆ ತಲುಪುವಂಥದ್ದು ದಸರಾದ ಟೈಮ್ ಒಳಗಡೆನೆ ತಲುಪಬೇಕು. ಮೊದಲೆಲ್ಲ ಆ ಥರ ಆಗ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ದಸರಾ ಆಗಿ ಎಷ್ಟೋ ದಿನಗಳ ಮೇಲೆ ಎಷ್ಟೋ ತಿಂಗಳಾದ್ಮೇಲೆ ಬರುತ್ತೆ. ಇದನ್ನೆಲ್ಲ ನಾವು ದಸಮಂಟಪದ ಕಾರ್ಯಾಧ್ಯಕ್ಷ ಇರ್ಬೋದು, ಸಮಿತಿ ಇರ್ಬೋದು, ಈಗ ದಸರಾ ಸಮಿತಿ ಇರ್ಬೋದು, ಎಲ್ಲರನ್ನ ಚರ್ಚೆ ಮಾಡಿಕೊಂಡು ಯಾವುದೇ ಅಡೆತಡೆಗಳು ಬರದಂತೆ ನಾವು ಅದನ್ನ ಪ್ರಾಥಮಿಕ ಹಂತದಿಂದಲೇ ನಾವು ಅದನ್ನ ಒಳ್ಳೆಯ ರೂಪುರೇಷೆ ತಕೊಂಡು ಸರ್ಕಾರ ದೃಷ್ಟಿಯಿಂದಲೂ ಶಾಸಕರ ಸಹಕಾರದಿಂದಲೂ ಶಾಸಕರ ನೇತೃತ್ವದಲ್ಲಿ ಸರ್ಕಾರಕ್ಕೆ ಒತ್ತಡ ತಂದು ನಾವು ಖಂಡಿತ ಅದನ್ನ ಯಾವ ರೀತಿ ಮಾಡ್ಬೇಕು ಅನ್ನೋ ವಿಚಾರವನ್ನ ಚರ್ಚೆ ಮಾಡಿನೇ ಒಂದು ಒಳ್ಳೆಯ ಕಾರ್ಯವೈಖರಿಯನ್ನ ಮಾಡ್ತೇವೆ.
ಆ, ಈಗೇನು ಕಾರ್ಯಕ್ರಮದ ಕೊನೆಯ ಘಟ್ಟಕ್ಕೆ ಬಂದಿದ್ದೀವಿ ಮೇಡಮ್. ನಮ್ಮ ವೀಕ್ಷಕರಿಗೆ ಮತ್ತು ಈಗ ದಸರಾ ಮಂಟಪ ಸಮಿತಿಯವರಿಗೆ, ಕರಗ ಮಂಟಪದವರಿಗೆ, ಜಿಲ್ಲಾಡಳಿತಕ್ಕೆ ಏನಾದರೂ ಆ ಹೇಳ್ಬೇಕಾ, ಏನಾದ್ರೂ ಹೇಳೋದಾದ್ರೆ ಹೇಳ್ಬೋದು.
ನಾನು ಈ ನಾಡಹಬ್ಬ ದಸರಾಕ್ಕೆ ಕಾರ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡಿ ಅಂತ ನಾನು ಹತ್ತು ಮಂಟಪ ಸಮಿತಿ ಜೊತೆಗೆ ನಾಲ್ಕು ಶಕ್ತಿ ದೇವತೆ ಕರಗ ಸಮಿತಿಯವರಿಗೆ ನಾನು ವೈಯಕ್ತಿಕವಾಗಿ ಮನವಿ ಮಾಡ್ಕೊಂಡಿದ್ದೇನೆ. ಜೊತೆ ಜೊತೆಗೆ ಈ ಸಲದ ದಸರಾ ನಾಡ ಹಬ್ಬ ಏನ್ ದಸರಾ ಇದೆ, ಈ ಹಬ್ಬವು ಒಳ್ಳೆಯ ರೀತಿಯಲ್ಲಿ ಆಗ್ಬೇಕು, ಗತಕಾಲದ ಇತಿಹಾಸದ ವೈಭವ ಇಲ್ಲಿ ಬರಬೇಕು. ಆ ದೃಷ್ಟಿಯಲ್ಲಿ ಜಿಲ್ಲಾಧಿಕಾರಿಯವರ ನೇತೃತ್ವ ಇರ್ಬೋದು, ಪೊಲೀಸ್ ವರಿಷ್ಠಾಧಿಕಾರಿಯವರ ನೇತೃತ್ವ ಇರ್ಬೋದು, ಸಮಾಜದ ನಾಗರಿಕ ಬಂಧುಗಳ ವ್ಯವಸ್ಥೆ ಇರ್ಬೋದು, ಹಾಗೂ ದೇವಾಲಯದ ಆ ಮಂಟಪ ಸಮಿತಿಯವರು ಇರ್ಬೋದು, ಕರಗ ಸಮಿತಿ ಎಲ್ಲರೂ ಸಹ ಒಳ್ಳೆಯ ಸಹಕಾರ ಮಾಡಿ ನಾವು ಈ ವರ್ಷದ ಆ ಒಂದು ದಸರಾವನ್ನ ಒಳ್ಳೆ ರೀತಿಯಲ್ಲಿ ತೆಗೆದುಕೊಂಡು ಹೋಗೋಣ. ಆ ನಿಟ್ಟಲ್ಲಿ ನನಗೆ ಕಾರ್ಯಾಧ್ಯಕ್ಷ ಆಗ್ಲಿಕ್ಕೆ ನೀವೆಲ್ಲರೂ ಬೆಂಬಲಿಸಿ ಅಂತ ಹೇಳ್ಕೊಂಡು ನಾನು ವಿನಂತಿಯನ್ನ ಮಾಡ್ಕೋತೇನೆ.
ವೀಕ್ಷಕರೇ, ಇಷ್ಟೊತ್ತು ಮಡಿಕೇರಿ ದಸರಾ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಡಾಕ್ಟರ್ ಜಯಂತಿ ಶೆಟ್ಟಿ ಅವರು ತಮ್ಮ ಅನುಭವವನ್ನ, ತಮ್ಮ ಮನದಾಳವನ್ನ ಹಂಚಿಕೊಂಡ್ರು. ಹಾಗೆ ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ಪ್ರಬಲ ಆಕಾಂಕ್ಷೆ ಕೂಡ. ಆ ಅವರಿಗೆ ನಾಲ್ಕು ಶಕ್ತಿ ದೇವತೆಗಳು ಮತ್ತು ಎಲ್ಲ ಆ ದೇವರ ಅನುಗ್ರಹ ಸಿಗ್ಲಿ, ಅವರೇ ಕಾರ್ಯಾಧ್ಯಕ್ಷರಾಗಿ ಮಡಿಕೇರಿ ದಸರಾದ ವೈಭವ ಇನ್ನಷ್ಟು ಮಗದಷ್ಟು ಹೆಚ್ಚಾಗ್ಲಿ ಅಂತ ನಾನು ಆಶಿಸ್ತೇನೆ. ಧನ್ಯವಾದಗಳು madam.
Thank you.
Madikeri Dasara ವಿಶೇಷ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದೆ ಇನ್ನೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೇವೆ. ಕಾವೇರಿ ನಾಡಿನ ಸಮಗ್ರ ಮಾಹಿತಿಗಾಗಿ ನೋಡ್ತಾ ಇರಿ KODAGU CHANNEL. ಕ್ಯಾಮರಾಮ್ಯಾನ್ ಮನೋಜ್ ಜೊತೆ ರಂಜಿತ್ ಕವಲಪಾರ, ಮಡಿಕೇರಿ.